ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Divya Shankar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಲಾಸ್ಟ್ ವಿಡಿಯೋನಲ್ಲಿ ನಮ್ಮೂರು ದೇವ್ರದ್ದು ಬಂದಮ್ಮ ದೇವಿದು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಅದರದ್ದು ನಲವತ್ತೆಂಟು ದಿನದ ಪೂಜೆ.
ಏ ನಾನೇನ್ ಹೇಳೋಣ ಮಗ.
ಇವನನ್ ಕೇಳಿ, ಇವನನ್ ಕೇಳಿ.
ರಾಮ್ಕುಮಾರ್
ಚಿಕ್ಕು ಹೇಳ ಚಿಕ್ಕು.
ಹಾಯ್ ಮಾಡ ರಾಮ್ಕುಮಾರ್.
ಏ ಕೊಡಿ. ನಾವು ಊರ್ಗ್ ಹೋಗ್ತಾ ಇದೀವಿ, ಅದ್ರ ಪ್ರಯುಕ್ತ ಏನ್ ಹೇಳ್ತೀರಾ ನೀವು?
ನಾವೇನ್ ಹೇಳೋದು, ಅಲ್ಲಿ ಬಂದು ನೋಡಿ.
ಕೈ ಮುರ್ಕೊಂಡ್ ಗಾಡಿ ಓಡ್ಸೋನ್ ಬೆಂಗಳೂರಿಂದ ಲೆಕ್ಕ ಹಾಕೊಳ್ರಿ.
ಹಾ ಹೌದು, ಇವ್ರೇ ನೋಡಿ, ಕೈ ಮುರ್ಕೊಂಡ್ಬಿಟ್ಟವ್ರೆ, ಗಾಡಿ ಓಡಿಸ್ತವ್ರೆ.
ಇವರು ಇವ್ರಿಬ್ರಮ್ಮ ನಮ್ಮ ಆಂಟಿ ಅಂತ.
ಹಾಯ್. ಹಾ ಹಾಯ್.
ಹಾಯ್.
ಎಲ್ಲ ಅದೇನು.
ಹೇಳಿ ನಿಮ್ ಬಗ್ಗೆ, ನಿಮ್ ಬಗ್ಗೆ.
ನಮ್ ಬಗ್ಗೆ ಏನ್ ಹೇಳೋದು, ಬನ್ನಿ ಗೈಸ್, ಸುತ್ತಾರೆಗೆ ಬಂದು ಹೋಗೋಣ.
ಅಂದ್ರೆ ಊರಿಗೆ ಬರ್ತಾ ಇದ್ದೀರಾ? ನಮ್ಮೂರಿಗೆ ನಮ್ಮೂರಿಗೆ ಬರ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ, ಹೇಗೆ?
ಫುಲ್ಲು ಜಾಲಿ ಜಾಲಿ, ನಾಳೆ ಜಾಲಿ ಜಾಲಿ ಅಲ್ಲ.
ಜಾಲಿ ಜಾಲಿ ನಾಳೆ.
ಗಣಾನಾಂ ತ್ವಾ ಗಣಪತಿ ಗಣಪತಿಗುಂ ಅವಾಮಹೇ ಕವೇ.
ಮತ್ತು ನೈಟ್ ಟೈಮು ಕೂಡ ಪೂಜೆ ಹೋಮ ಎಲ್ಲ ನಡೆಸಿದ್ರು. ಮತ್ತು ನಮ್ಮ ಅಣ್ಣನ ಮಗಂದು ಬರ್ತಡೇ ಇರೋದ್ರಿಂದ ದೇವಸ್ಥಾನ ಹತ್ರನೇ ಎಲ್ಲ ರಿಲೇಟಿವ್ಸ್ ಬಂದಿದ್ದಾರೆ ಅಂತ ಹೇಳಿ ಇಲ್ಲೇ ಕೇಕ್ ಕಟ್ ಮಾಡ್ಸೋಣ ದೇವಸ್ಥಾನ ಹತ್ರ ಅಂತ ಹೇಳಿ ಕೇಕ್ ಆರ್ಡರ್ ಮಾಡಿದರು. ಇವರೇ ನೋಡಿ ನಮ್ಮ ಅಣ್ಣ ಅತ್ತಿಗೆ. ಇದು ಬೆಳಿಗ್ಗೆ ಇದು ಬೆಳಿಗ್ಗೆದು ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ದೇವರಿಗೆ ಮರಿ ಬಲಿ ಕೊಡಬೇಕು ಅಂತ ಹೇಳಿ ಪೂಜೆ ಮಾಡ್ತಾ ಇರೋದು. ಕಲ್ಲನ್ನು ನೆಟ್ಟಿ ಥರ ದೇವಸ್ಥಾನದ ಎದುರುಗಡೆ ಒಂದು ಕಲ್ಲು ನೆಟ್ಟಿ ಆ ಕಲ್ಲು ಎದುರುಗಡೆ ಮರಿನ ಬಲಿ ಕೊಡ್ತಾರೆ. ನೋಡಿ ಇವರು ನಮ್ಮ ತಮ್ಮ ಹೆಂಗೆ ಒಂದೇ ಸಲ ಕಡಿತಾರೆ. ಇದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ನಿಮ್ಮ ಕಡೆನೂ ಮಾಡ್ತಾರಾ ಹೇಗೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಮಾಡೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮ್ಮ ಕಡೆ ಈ ಥರ ಎಲ್ಲ ಮಾಡ್ತಾರಾ, ಈ ಥರ ಎಲ್ಲ ನಡೆಸ್ತಾರಾ ಅಂತ ನೋಡಿ ನೀವು ತಿಳಿಸ್ಕೊಡಿ, ನಮಗೂ ಗೊತ್ತಾಗತ್ತೆ. ಮತ್ತು ಇದು ದೇವರಿಗೆ ಅಂತ ಹೇಳಿ ನಾವು ಅಡುಗೆ ಮಾಡ್ತಾ ಇರೋದು. ಇದನ್ನು ಭಟ್ರು ಕೈಲಿ ಮಾಡಿಸಿ ನಾವು ಎಡೆ ಇಡೋದಿಲ್ಲ, ನಾವೇ ಮಾಡಬೇಕು ಸಪ್ರೇಟು ಸ್ವಲ್ಪ ಸ್ವಲ್ಪ ತೊಗೊಂಡು. ಅದಕ್ಕೋಸ್ಕರ ನಾವು ಮಾಡ್ತಾ ಇರೋದು. ಅಲ್ಲಿ ಭಟ್ರು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ರಿಲೇಟಿವ್ಸ್ ಬಂದಿದ್ದಾರೆ ಅಲ್ವಾ, ಅವರಿಗೆಲ್ಲ ಭಟ್ರು ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಮಾಡಿಸಿ ನಾವು ಪೂಜೆ ಮಾಡೋಗಿಲ್ಲ ಅಂತ ಹೇಳಿ ನಮ್ಮ ಮನೆಯವರೆಲ್ಲ ಸೇರಿ ಸ್ವಲ್ಪ ಸ್ವಲ್ಪ ಏನೇನಾದ್ರು ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು. ಮತ್ತು ಇನ್ನೂ ಅಡುಗೆ ಮಾಡೋದು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಗತ್ತೆ ಅಂತ ಹೇಳಿ ನಾವು ನಮ್ಮ ಮನೆಯವರು, ನಮ್ಮ ನಮ್ಮ ತಮ್ಮಂದಿರ ಫ್ರೆಂಡ್ಸು ಅವರೆಲ್ಲ ಸೇರಿ ಹೊಲ್ದತ್ರ ಹೋಗಿ ಎಳ್ನೀರು ಕುಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಜಾಸ್ತಿ ನಮ್ಮ ಊರಿಗೆಲ್ಲ ಹೋಗಲ್ಲ, ಆದರೆ ಹಬ್ಬದ ಟೈಮಲ್ಲೆಲ್ಲ ಹೋಗ್ತೀವಲ್ವ, ಆಗ ಈ ಥರ ಎಲ್ಲ ಓಡಾಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ನೋಡಿ ನಮ್ಮ ತಮ್ಮ ನಮ್ಮಮ್ಮ ಎರಡು ಚಾಂಪಿಯನ್ ಚಾಂಪು ಅವ್ರ ಅಮ್ಮ ಇಟ್ಕೊಂಡು ಕುತ್ಕೊಂಡಿದ್ದಾರೆ. ನೋಡಿ ನಮ್ಮ ಮನೆಯವರು ಎಳ್ನೀರನ್ನ ಕೀಳಿಸ್ತಾ ಇದ್ದಾರೆ ನಿಂತ್ಕೊಂಡು. ಆದರೆ ಒಂದ್ಸಲಿನೂ ಹೋಗಿ ಕೇಳ್ತೀವಿ ಅಂತ ಮಾತ್ರ ಹೇಳ್ತಿಲ್ಲ, ಯಾಕೆಂದರೆ ಅವ್ರಿಗೆ ಕೀಳೋದಿಕ್ಕೆ ಬರಲ್ಲ, ಅದಕ್ಕೆ ಅವ್ರು ಹೋಗ್ತಿಲ್ಲ. ಬಿಸಿಲು ಟೈಮಲ್ಲಿ ಎಳ್ನೀರು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನೀವು ಕೂಡ ನಿಮ್ಮ ಹಳ್ಳಿ ಸೈಡ್ ಹೋದಾಗ, ಈ ಥರ ಎಲ್ಲ ಹೊಲ್ದ ಹತ್ರ ಹೋದಾಗ ಫೀಲ್ ಹೇಗಿರುತ್ತೆ ಅಂತ ನಿಮಗೂ ಗೊತ್ತಿರತ್ತೆ ಗೊತ್ತಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.